ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಷ್ಟೇ ಅಲ್ಲ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನೋಡಿ ಹತ್ತು ಗಂಟೆ ಎಲ್ಲ ಹತ್ತುವರೆನೇ ಆಗೋಗಿದೆ. ಇನ್ನೂ ತಿಂಡಿ ತಿಂದಿಲ್ಲ. ಯಾಕಂದರೆ ನಾನು ನಮ್ಮ ಮನೆಯಲ್ಲಿಲ್ಲ ಇವತ್ತು, ಅಮ್ಮನ ಮನೆಗೆ ಬಂದೆ ಇವಾಗ. ಅದಕ್ಕೆ ನಾನೇನು ಮಾಡಿದೆ, ನನ್ನ ಮಗಳಿಗೆ ರಜಾ ಇತ್ತು, ಅದರಿಂದ ನನ್ನ ಮನೆಯಲ್ಲಿ ತಿಂಡಿ ಗಿಂಡಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಎದ್ದು ಸ್ನಾನ ಮಾಡಿಕೊಂಡು ಡ್ರೆಸ್ ಮಾಡಿಕೊಂಡು ಅಮ್ಮನ ಮನೆಗೆ ಬಂದು, ಅಮ್ಮನ ಮನೆಯಲ್ಲಿ ಏನು ತಿಂಡಿ ಮಾಡಿದ್ದಾರೆ ಅಂತ ಕೇಳಿದೆ. ಅಮ್ಮ ಇಡ್ಲಿ ಮಾಡಿದ್ದೀನಿ ಅಂತ ಅಂದರು. ತೋರಿಸ್ತೀನಿ, ಇಡ್ಲಿ ಮಾಡಿದ್ದಾರೆ, ತೋರಿಸ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇಡ್ಲಿ. ಇಡ್ಲಿ ಅಂದರೆ ನನಗೆ ತುಂಬಾ ಇಷ್ಟ, ಅದಕ್ಕೆ ಇವತ್ತು ಇಡ್ಲಿ ಮಾಡಿಬಿಟ್ಟಿದ್ದಾರೆ. ಬಿಸಿ ಇರಲಿ ಅಂದ್ಬಿಟ್ಟು ಹಾಗೆ ಇದರಲ್ಲಿ ಬಿಟ್ಟಿದ್ದಾರೆ, ಇನ್ನೂ ಬಿಸಿ ಇದೆ. ಇವಾಗ ನಾನು ತಟ್ಟೆಗೆ ಎಲ್ಲ ಎಲ್ಲ ಇಲ್ಲಿಗೆ ಜೋಡಿಸಿದ್ದಾರೆ ಬಿಸಿಯಾಗಿರಲಿ ಅಂತ. ಇವಾಗ ನಾನು ತಿಂಡಿ ತಿನ್ನಲಿಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ತಟ್ಟೆಗೆಲ್ಲ ತೆಗೆದು ಕೊಟ್ಟಿದ್ದಾರೆ, ಮತ್ತು ಸಾಂಬಾರು ಮಾಡಿದ್ದಾರೆ, ಇಡ್ಲಿ ಸಾಂಬಾರು. ನೋಡಿ, ಹ್ಞೂ ಸಾಕು. ನೋಡಿ ಇವಾಗ ನಾನು ಇಷ್ಟೊತ್ತಾಗೋಗಿದೆ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇಷ್ಟಕ್ಕೆ ಎಂಡ್ ಮಾಡಲ್ಲ ವೀಡಿಯೋನ, ಯಾಕಂದರೆ ಮಧ್ಯಾಹ್ನ ಏನು ಅಡುಗೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದನ್ನು ಕೂಡ ಒಂದೇ ಸಲ ವೀಡಿಯೋ ಮಾಡಿಕೊಂಡು ಹಾಕೋಣ ಅಂತ ಇದ್ದೀನಿ. ನೋಡಿ ತಿಂಡಿ ಎಲ್ಲ ಆಯಿತು. ಈಗ ಒಂದು ಪಾತ್ರೆಗಳು ಜಾಸ್ತಿ ಏನು ಇರಲ್ಲ, ಅಮ್ಮನ ಮನೇಲೆಲ್ಲ ತೊಳೆದು ಎತ್ತಿಟ್ಬಿಟ್ಟಿರ್ತಾರೆ. ಇದೊಂದೆರಡೇ ಹಿಡಿತಲ್ಲ, ನಾನು ತೊಳೆದಾಕ್ಬಿಡೋಣ ಅಂತೇಳಿ ಬಂದೆ. ಇವತ್ತು ನನ್ನ ದಿನಚರಿ ಎಲ್ಲ ಅಮ್ಮನ ಮನೆಯಲ್ಲಿ. ಏನು ಬೇಡ, ಇದು ಸಾಂಬಾರು ಇದೆಯಲ್ಲ ಅದಕ್ಕೇ ಅನ್ನ ಮಾಡಿಬಿಡಿ ಅಂತ ಹೇಳ್ತಾ ಇದ್ದೀನಿ. ಸಾಂಬಾರು ಚೆನ್ನಾಗಿದೆ, ಅನ್ನ ಊಟ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಸಾಂಬಾರು. ಜಾಸ್ತಿ ಇಲ್ಲ, ಒಂದೆರಡೇ ಎರಡಿತ್ತು ಪಾತ್ರೆಗಳು, ತೊಳೆದು ಬಿಡೋಣ ಅಂತ. ಏನಿತ್ತು?
ಆಯಿತು, ಎಲ್ಲ ತೊಳೆದಿದ್ದು ಎಲ್ಲ ಜೋಡಿಸಿದ್ದೀನಿ ನೋಡಿ ಇದ್ರೊಳಗಡೆಗೆ. ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಪಾತ್ರೆ ಎಲ್ಲ ಹಿಂಗೆ ಜೋಡಿಸ್ಕೊಳ್ಳೋದಕ್ಕೆಲ್ಲ ಪ್ಲೇಸೇ ಇಲ್ಲ ಅಲ್ಲಿ. ತುಂಬ ಚಿಕ್ಕದಂದರೆ ತುಂಬ ಚಿಕ್ಕದು. ಎಲ್ಲ ತೊಳೆದು ತೊಳೆದು ಎಲ್ಲ ಬೇರೆ ಕಡೆಗೆ ಎತ್ತಿಟ್ಕೋಬೇಕು ನಾನು. ತುಂಬಾ ಚಿಕ್ಕ ಮನೆ. ಇಲ್ಲಿ ಬಂದರೆ ನನಗೆ ಪಾತ್ರೆ ತೊಳೆದು ಹಾಕೋದಕ್ಕೂ ಕೂಡ ತುಂಬಾ ಇಷ್ಟ ಆಗುತ್ತೆ ನೋಡಿ. ಈ ಥರದ್ದೆಲ್ಲ ಇಟ್ಕೊಂಡು ಇದ್ರೊಳಗಡೆ ಎಲ್ಲ ಹಾಕ್ಕೊಂಡಿರ್ತಾರೆ. ಇಲ್ಲಿ ನೋಡಿ ಸೌಟೆಲ್ಲ ಇಟ್ಕೊಂಡಿದ್ದಾರೆ. ಆಯಿತು, ಎಲ್ಲ ತೊಳೆದು ಬನ್ನಿ ಊಟ ಮಾಡೋಣ. ಬಿಸಿ ಅನ್ನ ಮಾಡಿದ್ದಾರೆ ಊಟಕ್ಕೆ. ಇದು ತೋರಿಸ್ತೀನಿ, ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ಗೊಜ್ಜನ್ನು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಗೊಜ್ಜನ್ನು ಹಾಕಿಸ್ಕೊಂಡಿದ್ದೀನಿ. ತಿಂಗಳಿಗೆ ಒಂದ್ಸಲಿ ಆದರೂ ಹಾಗಲಕಾಯಿನ ತಿನ್ನಬೇಕು ಅಂತ ಹೇಳ್ತಾರೆ. ಅದು ಕಹಿ ಪದಾರ್ಥ ಆಗಿರೋದ್ರಿಂದ ಯಾವ ಒಂದು ಬ್ಯಾಕ್ಟೀರಿಯಾ ಬೇಡದೇ ಇರುವಂಥ ಬ್ಯಾಕ್ಟೀರಿಯಾಗಳಿರುತ್ತಲ್ಲ ಅದೆಲ್ಲ ಹೋಗುತ್ತೆ ಅಂತೇಳಿ ಹಾಗಲಕಾಯಿನ ತಿಂಗ್ಳಿಗೆ ಒಂದ್ಸಲಿ ಆದರೂ ತಿನ್ನಬೇಕು ಅಂತ ಹೇಳ್ತಾರೆ. ಆದರೆ ಅದನ್ನು ಕೂಡ ಹೆಚ್ಚಿಗೆ ತಿನ್ನಬಾರ್ದು, ಇಡೀ ವಾರ ತಿನ್ನೋದು ಇದೆಲ್ಲ ಮಾಡಬಾರ್ದು ಅಂತ ಕೂಡ ಹೇಳುತ್ತೆ ಸೈನ್ಸ್. ನಾನಿವಾಗ ಹಾಗಲಕಾಯಿ ಗೊಜ್ಜನ್ನು ಹಾಕಿಸ್ಕೊಂಡು ಅನ್ನವನ್ನು ಊಟ ಮಾಡ್ತಾಯಿದ್ದೇನೆ ನೋಡಿ. ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ನಾನು ಹೊರಗಡೆ ಬಂದೆ. ಇದನ್ನು ಹೋದ್ಸಲ ನಾನು ತೋರಿಸಿದ್ದೆ, ನಮ್ಮ ಅಮ್ಮನ ಮನೆಯಲ್ಲಿ ಬಿಡ್ತಾ ಇದೆ, ಆದರೆ ಇದೆಲ್ಲ ಕಟ್ ಮಾಡಿಬಿಟ್ಟಿದ್ರು, ಚೆನ್ನಾಗಿ ಬರ್ತಾ ಇಲ್ಲ ಅಂತೇಳಿ ಕಟ್ ಮಾಡಿದರು. ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಅಂದರೆ ಗಿಡ ಅಷ್ಟು ಚೆನ್ನಾಗಿ ಬಂದಿದೆ. ಎಲೆ ಕೂಡ ತುಂಬ ಗಮ್ ಅಂತ ಇದೆ. ಈ ಕರ್ಬೇವಿನ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಅದ್ರ ಬಗ್ಗೆನೇ ಸ್ವಲ್ಪ ಮಾತಾಡೋಣ ಇವತ್ತು. ನೋಡಿ, ಕರಿಬೇವಿನ ಸೊಪ್ಪಿನ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರಲ್ಲಿ ವಿಟಮಿನ್ ಎ ತುಂಬ ಜಾಸ್ತಿ ಇದೆ. ಕಣ್ಣಿಗೆ ಮತ್ತು ಕೂದಲಿಗೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪುಟ್ಟ ಕಥೆಯನ್ನು ಕೂಡ ನಿಮ್ಗೆ ಹೇಳ್ತೀನಿ. ಬಹಳ ಹಿಂದೆ ಒಂದು ಕುಟುಂಬದಲ್ಲಿ ಕುಟುಂಬದ ಯಜಮಾನನಿಗೆ ಕ್ಷಯ ರೋಗ ಆಗಿತ್ತಂತೆ. ಅವ್ರಿಗೆ ಔಷಧಿನ ಕೊಡ್ಸೋದಕ್ಕೆ ಕೂಡ ಹಣ ಇರಲಿಲ್ಲ ಅಂತೆ.
ಅದನ್ನು ಅವ್ರ ಮನೆ ಹತ್ರ ಬರ್ತಾ ಇದ್ದಂತಹ ಹಿಂದೆ ದಾಸಯ್ಯಗಳು ಅಂತೇಳಿ ಬರ್ತಾಯಿದ್ರು. ಅವ್ರೇನು ಹೇಳಿದ್ರಂತೆ, ಯಾಕಮ್ಮ ಏನಾಗಿದೆ ನಿಮ್ಮ ಗಂಡನಿಗೆ ಅಂತ. ಆಯಮ್ಮ ಹೇಳಿದ್ರಂತೆ, ಕುಟುಂಬದ ಯಜಮಾನ್ತಿ, ನನ್ನ ಪತಿಗೆ ಕ್ಷಯರೋಗ ಆಗಿದೆ, ಅದನ್ನು ಗುಣಪಡಿಸಲಿಕ್ಕೆ ಭಾಳಷ್ಟು ಹಣ ಬೇಕು ಅಂತ ಹೇಳ್ತಿದ್ದಾರೆ, ನಾನು ಔಷಧಿಯನ್ನು ಕೊಡಿಸಿಲ್ಲ, ಅದೇ ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇಲ್ಲ ಅಂತ. ಆವಾಗ ಅವರು ದಾಸಯ್ಯ ಹೇಳಿದ್ರಂತೆ, ಏನೂ ಮಾಡಬೇಡಮ್ಮ, ಕರಿಬೇವಿನ ಸೊಪ್ಪನ್ನು ಪ್ರತಿದಿನ ತಿನ್ಸ್ಕೊಂಡು ಬಾ, ಅದರಲ್ಲೇ ಆಹಾರ ಇದೆ, ಔಷಧಿಯ ಗುಣ ಇದೆ, ಅಂತಹ ಒಂದು ಚಿನ್ನದಂಥ ಗುಣ ಹೊಂದಿರುವಂತಹ ಈ ಕರಿಬೇವಿನ ಸೊಪ್ಪನ್ನು ಹೆಚ್ಚಿಗೆ ಕೊಡುವ ಆಹಾರದಲ್ಲಿ ಅಷ್ಟೇ ಸಾಕು ಔಷಧಿ ಅಂತ. ಆಕೆ ತಕ್ಷಣವೇ ಏನು ಮಾಡಿದ್ಲು, ಕರಿಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬಂದು ಪ್ರತಿನಿತ್ಯ ಆಹಾರದಲ್ಲಿ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಪೂರ್ಣ ಮೂರು ಸಮಯದಲ್ಲೂ ಕೂಡ ಇದನ್ನು ಹೆಚ್ಚು ಹೆಚ್ಚಾಗಿ ಕೊಡ್ತಾ ಬಂದ್ರಂತೆ. ಆ ಕೊಟ್ಟಿದ್ದರಿಂದ ಏನಾಯಿತು, ಅವ್ರಿಗೆ ಆ ಕ್ಷಯ ರೋಗ ಕಡಿಮೆ ಆಗ್ತಾ ಬಂತು ಅಂತ ಒಂದು ಕತೆ. ಅದರಿಂದ ಇದನ್ನು ಹೆಚ್ಚು ತಿನ್ನಬೇಕು, ಯಾವುದೇ ಇನ್ಫೆಕ್ಷನ್ ಕೂಡ ನಮಗೆ ಆಗೋದಿಲ್ಲ. ಇದರಲ್ಲಿ ಅಂತಹ ಒಂದು ಚಿನ್ನದಂತಹ ಗುಣವನ್ನು ಈ ಕರಿಬೇವಿನ ಸೊಪ್ಪು ಹೊಂದಿದೆ. ತಿಳ್ಕೊಂಡ್ರಲ್ಲ, ಹೆಚ್ಚಿಗೆ ಹೆಚ್ಚಿಗೆ ಬಳಸಿ, ಚಟ್ನಿ ಪುಡಿ ಮಾಡಿ. ಅಷ್ಟೇ ಅಲ್ಲ, ಇದ್ರದ್ದೇ ಚಿತ್ರಾನ್ನ ಕೂಡ ಮಾಡಿ ನಾನು ಮಾಡೋದನ್ನು ತೋರಿಸ್ತೀನಿ ಒಂದಿನ. ಇದು ಚಿತ್ರಾನ್ನನ ಹೇಗೆ ಮಾಡೋದು ಅಂತ. ತುಂಬ ಎಳೆದಾಗಿದೆ, ಇದನ್ನು ತೆಗೆದುಕೊಂಡೋಗಿ ನಾನು ಕೂಡ ಚಿತ್ರಾನ್ನ ಮಾಡಿ ನಿಮಗೆ ವಿಡಿಯೋ ಮಾಡಿ ಹಾಕೋಣ ಅಂತ ಇದ್ದೀನಿ. ಕರಿಬೇವಿನ ಸೊಪ್ಪಿನಲ್ಲಿ ಚಟ್ನಿ ಪುಡಿ ಕೂಡ ಮಾಡ್ಕೊಂಡು ತಿನ್ಬೋದು. ಪ್ರತಿಯೊಂದು ಸಾಂಬಾರನ್ನು ಮಾಡುವಾಗ ನೀವು ರುಬ್ಬಿ ಹಾಕ್ತಿರಲ್ಲ, ರುಬ್ಬಿ ಹಾಕಬೇಕಾದ್ರೆ ಇದರ ಎಲೆಗಳನ್ನ ಜಾಸ್ತಿ ಹಾಕಿ, ಒಂದೊಂದು ಇಷ್ಟಿಷ್ಟು ಹಾಕಿ ರುಬ್ಬಿ ಹಾಕಿ ಮಾಡಿ. ನಮ್ಮನೆಯಲ್ಲಿ ಖಾಲಿಯಾಗಿದೆ ಅಂತೇಳಿ ನಾನು ಹೆಚ್ಚಿಗೆ ಹಾಕ್ತಾ ಇಲ್ಲ. ಇವಾಗ ಬಂದಿದೆಯಲ್ಲ ಅಮ್ಮ ಅಂದರು, ಎಷ್ಟು ಬೇಕು ನಿನಗೆ ಅಷ್ಟು ತೆಗೆದುಕೊಂಡು ಹೋಗು ಅಂತ. ನಾನು ಇದನ್ನು ಒಣಗಿಸ್ಬಿಟ್ಟು ಎತ್ತಿಟ್ಕೊಳ್ತೀನಿ, ಯಾವಾಗ ಬೇಕಾದರೂ ಬಳಸ್ಕೊಳ್ಬೋದು. ಯಾಕಂದರೆ ಯಾವಾಗಲೂ ಹಸಿ ಸೊಪ್ಪು ನಮಗೆ ಸಿಗೋದಿಲ್ಲ. ಇದನ್ನು ಹೆಚ್ಚಿಗೆ ಬಳಸಿ, ಮಕ್ಕಳಿಗೂ ಬಳಸಿ, ಕಣ್ಣಿಗೆ ಒಳ್ಳೆಯದು, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ, ಹೇರ್ ಫಾಲ್ ಕೂಡ ಆಗೋದಿಲ್ಲ. ಇದನ್ನು ಕರಿಬೇವಿನ ಸೊಪ್ಪನ್ನು ತಿನ್ನೋದ್ರಿಂದ ಮೂಳೆಗಳೆಲ್ಲ ಗಟ್ಟಿಯಾಗುತ್ತೆ. ಅಂತಹ ಒಂದು ಶಕ್ತಿಯನ್ನು ಇದು ಹೊಂದಿದೆ ಕರಿಬೇವಿನ ಸೊಪ್ಪು. ಹಿಂದೆ ಈ ಲಾಕ್ಡೌನ್ ಎಲ್ಲ ಆದಾಗ ತುಂಬಾ ಎಲ್ಲರಿಗೂ ಇನ್ಫೆಕ್ಷನ್ ಆಗ್ತಾಯಿತ್ತು. ಆದರೆ ನಮ್ಮನೇಲಿ ಅಮ್ಮ ಅರ್ಧ ಮೂಟೆಯಷ್ಟು ಕೊಟ್ಟಿದ್ರು ಇದನ್ನು ಒಣಗಿಸಿ. ನಾನೇನು ಮಾಡಿದೆ, ಪ್ರತಿದಿನ ಎಲ್ಲದಕ್ಕೂ ಒಂದೊಂದು ಇಡೀ ಸೊಪ್ಪು ಬದಲಿಗೆ ಸೊಪ್ಪು ಸಿಕ್ಕಿಲ್ಲ ಅಂದರೂ ಕೂಡ ನೀವು ಯಾವ್ದಾದ್ರು ಒಂದು ಸಾಂಬಾರು ಮಾಡಿ ಇದನ್ನು ಇದನ್ನು ರುಬ್ಬೋದಕ್ಕೆ ಹಾಕ್ಕೊಂಡು ಕೊಟ್ಟರೆ ನೀವು ಸೊಪ್ಪು ತಿಂದಂಗೆ ಆಯಿತು, ಅಲ್ಲಿ ಸೊಪ್ಪು ತಂದಿಲ್ಲ ಅನ್ನೋ ಚಿಂತೆ ಇಲ್ಲ. ಆ ರೀತಿ ಮಾಡಿ ನಾವು ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ವಿ. ಯಾವುದೇ ರೀತಿಯ ಇನ್ಫೆಕ್ಷನ್ ಆಗದೇ ಆ ಒಂದು ಕರೋನಾ ಕಾಲದಲ್ಲಿ ಅಷ್ಟು ಆರೋಗ್ಯವಂತರಾಗಿದ್ವಿ ನಾವು. ಅದಕ್ಕೆ ಯಾರು ಈ ಸೊಪ್ಪನ್ನು ಬಿಡಬೇಡಿ, ಜಾಸ್ತಿ ಉಪಯೋಗಿಸಿ. ಒಂದ್ಸಲಿ ತಂದಿಟ್ಕೊಂಡು ಒಣಗಿಸಿ ಎತ್ತಿಟ್ಕೊಂಬಿಡಿ, ತೊಳೆದು ಒಣಗಿಸ್ಬಿಡಿ. ಅದನ್ನು ಒಣಗಿದ್ದನ್ನು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ, ಗಾಳಿ ಆಡದೇ ಇರೋವಂಥ ಇದರಲ್ಲಿ. ಪ್ರತಿದಿನ ಇಷ್ಟಿಷ್ಟು ಹಾಕಿ ಅದನ್ನು ಮಿಕ್ಸಿ ಮಾಡಿ ಹಾಕಿ. ನಾನು ನಿಮಗೆ ಇದ್ರದ್ದು ಚಿತ್ರಾನ್ನವನ್ನು ತೋರಿಸ್ತೀನಿ. ತಿಳ್ಕೊಂಡ್ರಲ್ಲ, ಇವತ್ತು ನಾನು ಒಂದು ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ನಿಮಗೆ ಅಂತ ತಿಳ್ಕೊಂಡಿದ್ದೀನಿ. ಹೆಚ್ಚು ಹೆಚ್ಚು ಬಳಸಿ, ಮಕ್ಕಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ ಒಳ್ಳೆಯದು. ಕ್ಷಯ ರೋಗದಂತಹ ಒಂದು ಬ್ಯಾಕ್ಟೀರಿಯಾವನ್ನೇ ಇದು ನಾಶ ಮಾಡೋ ಒಂದು ಒಂದು ಶಕ್ತಿ ಹೊಂದಿದೆ ಅಂತಂದರೆ ಯಾವುದೇ ರೀತಿಯ ಇನ್ಫೆಕ್ಷನ್ ಕೂಡ ಈ ಸೊಪ್ಪಿನಲ್ಲಿ ಬರೋದಿಲ್ಲ. ಆದರೆ ಎಲ್ಲವನ್ನೂ ಬ ಬಳಸುವಾಗ ಯಾವುದೇ ಬಳಸಿ ಹಿತಮಿತವಾಗಿ ಬಳಸಬೇಕು. ಈಗ ನಮಗೆ ಹುಷಾರಿಲ್ಲ ಅಂತಂದಾಗ ನಾವು ಇಷ್ಟೇ ಮೆಡಿಸನ್ ತಗೊಳ್ಬೇಕು ಅಂತ ಇರುತ್ತೆ, ಅದಕ್ಕಿಂತ ಹೆಚ್ಚಿಗೆ ಮೆಡಿಸನ್ಗಳನ್ನ ತಗೊಳ್ಳೋ ಹಂಗಿಲ್ಲ. ಅದೇ ರೀತಿ ಯಾವುದೇ ಆರೋಗ್ಯಕರವಾದಂತಹ ಪದಾರ್ಥಗಳನ್ನ ಹಿತಮಿತವಾಗಿ ಬಳಸ್ಕೊಳ್ಬೇಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅಮ್ಮನ ಮನೇಲಿ ನೋಡಿ ನನ್ನ ದಿನಚರಿ ಇಷ್ಟಿತ್ತು. ಬೆಳಗ್ಗೆ ಬಂದೆ, ಇಡ್ಲಿ ತಿಂದೆ, ಆಮೇಲೆ ಅನ್ನ ಮತ್ತು ಗೊಜ್ಜು ಅನ್ನ ತಿಂದೆ. ಅಲ್ಗೂ ಅಮ್ಮ ಬೇಡ ಅಂತಂದರು, ಪಾತ್ರೆ ಏನಕ್ಕೆ ತೊಳಿತೀಯ ಅಂತ. ಆದರೂ ಕೂಡ ಒಂದೆರಡು ಎರಡು ಪಾತ್ರೆ ತೊಳೆದೆ, ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ತಡಿ ತೋರಿಸ್ಬಿಡೋಣ, ಇದು ಸೊಪ್ಪು ಚೆನ್ನಾಗಿ ಬಂದಿದೆ ಅಂತ. ನಮಗೂ ಸೊಪ್ಪು ಇರಲಿಲ್ಲ, ಅಮ್ಮನ ಮನೇಲಿ ಸೊಪ್ಪು ಖಾಲಿ ಆಯಿತು ಅಂದರೆ ನಮ್ಮ ಮನೆಯಲ್ಲೂ ಇದು ಸೊಪ್ಪಿರಲ್ಲ. ಏನು ಬೇರೆ ಕಡೆ ಎಲ್ಲ ತೆಗೆದುಕೊಂಡು ನನಗೆ ಅಭ್ಯಾಸನೇ ಇಲ್ಲ, ಆಗಿನಿಂದ ಇಲ್ಲೇ ತೊಗೊಂಡೋಗೋದು ಅಭ್ಯಾಸ ನನಗೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ತಾಯಿರಿ ಹಾಗೂ ಆರಾಮಾಗಿರಿ.